ಹಾಯ್ ಎಲ್ಲರೂ, ಹಾಯ್. ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಅಣ್ಣ ತಂಗಿಯರ ಈ ಬಂದ. ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel.
Hi, ಎಲ್ರಿಗೂ ನಮಸ್ಕಾರ. Welcome back to my YouTube channel. Welcome back to our YouTube channel.
So ಇವತ್ತಿನ ವ್ಲಾಗ್ ಏನು ಅಂದರೆ, ನಮ್ಮ ಕುಡ್ಕದ ಮದುವೆ ಇದೆ. ಕುಡ್ಕದ ಮದುವೆಗೆ ಹೋಗ್ತಾ ಇದ್ದೀವಿ. ಅವ್ರ ಪೆಟ್ ನೇಮ್ ಕುಡ್ಕ. ಸೊ Ravi sir ಮದುವೆಗೆ ಹೋಗ್ತಾ ಇದ್ದೀವಿ ಇವತ್ತು. ಎಲ್ಲಿಂದ ಹೋಗ್ತಾ ಇದ್ದೀವಿ? ನಾನು, ರೋಹನು ಮತ್ತೆ ಆ,
ಮೇಘಾಕ.
ಮರ್ತೋಗ್ಬಿಡ್ತಾಳೆ ನನ್ನ.
ಏನಿಲ್ಲ.
ಸೈಫು.
ನಾನು ಒಬ್ಳೇ ಹೇಳ್ತೀನಿ ನೋಡು. ನಾನು, ರೋಹನು, ಮೇಘಕ್ಕ, ಸೈಫು ಮತ್ತೆ ಚರಣಣ್ಣ, ಐದು ಜನ ಕಾರಲ್ಲಿ ಹೋಗ್ತಾ ಇದ್ವಿ. ಆಮೇಲೆ ಅಲ್ಲಿಂದ ಏನು
ಯಾರ್ಯಾರು ಬರ್ತಾರೆ ಹೇಳು.
ಸೊ ಅವ್ರನ್ನೆಲ್ಲ ಪರಿಚಯ ಮಾಡಿಸ್ಕೊಡ್ತೀನಿ, ಓಕೆನಾ?
ಓಕೆ.
ಸೊ ಬನ್ನಿ, ಇವಾಗ ಹೋಗ್ತಾ ಇದ್ದೀವಿ.
ಬನ್ನಿ ಗೈಸ್.
ಇನ್ನೊಂದ್ಸರಿ ರೋಹನ್, ಪ್ಲೀಸ್.
ಮಮ್ಮ, ಬಾಯ್. ಸೊ ನಮಗೋಸ್ಕರ ಮಮ್ಮಿ ಬೆಡ್ಶೀಟ್ ತಂದು ಕೊಡ್ತಾ ಇದ್ದಾರೆ. ಆ, ಅದೇ ನಮಗೋಸ್ಕರನೇ ಅಂದಿದ್ದ. ಮಮ್ಮ, ಬಾಯ್ ಬಾಯ್ ಹೇಳು. ಸೊ ಮಮ್ಮಿ ಅಪ್ಪ ನಾಳೆ ಬರ್ತಾ ಇದ್ದಾರೆ, ನಾವೀಗ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ. ಸೊ ಇವಾಗ ಆಫೀಸಿಗೆ ಬಂದ್ವಿ. ಎಲ್ಲಿದ್ದಾರೆ ಅಣ್ಣವರು? ಓ ಹಾಯ್. ಓ, ಇದು ಪ್ಯಾಕ್ ಮಾಡ್ತಾ ಇದ್ದಾರೆ ಇವರು. ನೋಡಿ ಇಲ್ಲಿ, ಡೀಸೆಂಟ್ ಬಾಯ್ ಆಗ್ಬಿಟ್ಟ ಇವಾಗ ವಿಡಿಯೋ ಆನ್ ಮಾಡಿದ ಕೂಡಲೇ. ಪುರುಷ, ಹಾಯ್ ಪುರುಷ. ಏ, ಹಾಯ್ ಹೇಳಿ ಎಲ್ರು. ನವೀನ್ ಅವರೇ ಹಾಯ್. ಧನು ಅಣ್ಣ, ಅಕ್ಕೋಸಣ್ಣ, ಪುರುಷ ಹಾಯ್ ಅನ್ನು ಪುರುಷ.
ಸೈಫು.
ವ್ಲಾಗಲ್ಲಿ.
ಲಾಗಲ್ಲಿ ವ್ಲಾಗ್.
ಚೆನ್ನಾಗಿಲ್ಲ ಅಂತದ್ದು.
ಅಷ್ಟು ಡಿಫ್ರೆನ್ಸ್.
ಚೀ ಚೀ ಚೀಸ್ ಚೈಪು. ಈ ಚೈಪು ಚೀ, let's go.
Video ಮಾಡ್ತಿದ್ದೆ.
ನೋಡಿ ಶಕ್ತಿಮಾನ್ಗಳು.
ಸಾಕಾ?
ತಳ್ಳಿ ತಳ್ಳಿ ರೋಹನ್ ಸರ್, ತಳ್ಳಿ ರೋಹನ್ ಸರ್, ತಳ್ಳಿ.
ಅಯ್ಯ, ಅಂಕಲ್ ಒಬ್ರೇ ತಳ್ಳಿದ್ ಆಕ್ಚುಲಿ. ಇವ್ರೊಬ್ರೇ ತಳ್ಳಿದ್ದು ಅಲ್ಲಿ ನೋಡಿ, ಅಲ್ಲಿ ಇವರೇ ತಳ್ಳಿದ್ದು.
Super super.
Hi hi ಹೇಳಿ, ಹಾಯ್ ಹಾಯ್. ಕನ್ನಡ ಬರಲ್ಲ ನಿಮ್ಗೆ? ಸೂಪರ್. ಬೇರೆ ಯಾವ್ದೋ ಲ್ಯಾಂಗ್ವೇಜ್ ಮಾತಾಡ್ತಾ ಇದ್ದೀರಾ? ಕನ್ನಡ ಇಂಡಿಯಾಯಿಂದನಾ?
ನೋಡಿ, ಇವ್ರು ಸ್ಟ್ರಾಂಗ್ ಅಂತ ಇದ್ ತಳ್ತಾ ಇರೋದು ಎಲ್ರು. Super super. ನೈಟಿಂದ ಇವಾಗ ಇಲ್ಲಿಗೆ ಬಂದ್ರು ಮೇಡಮ್ ಅವರು. ಹಾಯ್ ಕುಡ್ಕ.
ಎಲ್ಲೋದ್ರೂ ಇದೆ.
ಕುಡ್ಕ. ನೋಡಿ ನೋಡಿ, ಅಷ್ಟೇ ಎಲ್ರು ಮರ್ತೋಗ್ಬಿಟ್ರು ಆವಾಗ್ಲೇ.
ಸ್ವಲ್ಪ ಜಾಸ್ತಿ.
ಅಯ್ಯೋ ಅಯ್ಯೋ.
ಸೊ ಇವಾಗ ಊಟಕ್ಕೆ ಬಂದಿದ್ದೀವಿ. ಊಟ ಮಾಡ್ಕೊಂಡು. ಹಾ, ಸಾರಿ ಸಾರಿ ಸಾರಿ, ಏನು ಗ್ರೂಮ್ ಟು ಬಿ?
ಹಾ ಹಾ ಹಾ.
ನೀಟಾಗಿ ಇಟ್ಕೊ ಬಂದಿದ್ದೆ.
ಅದು ತಾನೇ groom to be. Groom to be ಮಾಡ್ತಾ ಇದೀವಿ ನಮ್ಮ ಕುಡ್ಕ.
ಹಾ, ಓಕೆ, ಹಾ.
ಇಟ್ಕೊ. ಸೊ ನಮ್ಮ ಕುಡ್ಕೊಂಡು ಗ್ರೂಮ್ ಟು ಬಿ ಮಾಡ್ತಾ ಇದ್ದೀವಿ. ಅಲ್ಲಿದ್ದಾನೆ ಕುಡ್ಕ. ಮಾಡ್ಬಿಟ್ಟು ಅದಾದ್ಮೇಲೆ ತಿನ್ಬಿಟ್ಟು ಹೊರಡೋದು ಊರಿಗೆ, ಅವ್ರ ಊರಿಗೆ. ಸೊ ಬನ್ನಿ, ಫಸ್ಟ್ ಕೇಕ್ ಕಟ್ ಮಾಡಿ, ಓಕೆನಾ? ಕೇಕ್ ಕಟ್ ಆದ್ಮೇಲೆ ತಿನ್ಬಿಟ್ಟು ಹೋಗೋದು.
ಸಿರಪ್ ಎಲ್ಲ.
ವಾ!
ಅಯ್ಯೋ ಅಣ್ಣ,
ಕೇಕ್ ಮೇಲೆ ಹೊಡಿಬೇಡ.
ಸೊಯ್!
ಅಂದ್ರೆ ಆ ಹಿಂದೆ
ಪಾಪ.
ಏನ್ ಮಾತಾಡ್ತಿದ್ದೀಯೇ?
ಯಾವ ಸಾಯ್ಬಿಡಲ್ಲ.
ಏ ಅಣ್ಣ.
ಮಣ್ಣನ್ನ ಅವಸ್ಥೆ. ಅಯ್ಯೋ, ಆ ಹೇಳು.
ಮೂರ್ ತಾನೇ ಕಬಾಬ್ ಹೇಳಿದ್ರೆ ಎರಡೆರಡು ಕೊಟ್ಟವ್ರೆ.
ನೋಡೋಣ ಅಲ್ಲಿ ತೋರ್ಸು. Chicken, full chicken.
Word.
Nadaprabhu Kempegowda.
Kannada.
ಡ ನ.
Second word.
ಕ.
ನಾ ನಾ.
ಕ ಗ ಗ ಗ ಬಿಡಿ. ಕ ಕ ಗ ಗ ಞ.
ಫಸ್ಟ್ ವರ್ಡ್ ಬಿಟ್ಬಿಡಿ.
Okay.
ಔಟ್ ಆದ್ಮೇಲೆ ಮುಗೀತಾ.
Second word, second first word ಬಿಡು.
ಫಸ್ಟ್ ವರ್ಡ್ ಬಿಟ್ಬಿಡೋಣ, ಬಾಯಲ್ಲಿ ಹೇಳ್ತಾನೆ. ಏಯ್ ಮನೆ ಕಟ್ರ ಮೋಸ ಆಟ ಇದು.
ಕನ್ನಡ. ನಾವೆಲ್ಲ ಕನ್ನಡಿಗರು.
ನಾವೆಲ್ಲ ಕನ್ನಡಿಗರು.
ವೀರ ಕನ್ನಡಿಗ.
ಏನ್ ಬಾಯ್ಬಿಟ್ಟೆ ಹೇಳು, ಏನ್ ಬಾಯ್ಬಿಟ್ಟೆ?
ಅವಳ ಫಸ್ಟ್ ವರ್ಡ್ ಸೆಕೆಂಡ್ ವರ್ಡ್
ಅವ್ರಿಗೆ ಗೊತ್ತಾಗಿಲ್ಲ, ಅದಕ್ಕೆ ಹೇಳಿದ್ದು.
ಅದನ್ನ ಆಕ್ಷನ್ ಅಲ್ಲಿ ಹೇಳ್ಬೇಕು.
ಓಕೆ, ನಾವ್ ಹೇಳೋಣ, ನಾವ್ ಹೇಳೋಣ.
ರಣಧೀರ, ಯುದ್ಧಕಾಂಡ.
ಅಯ್ಯೋ!
ಮನೆ. ಅದಕ್ಕಿಂತ ಬಂಗಾರದ ಮನುಷ್ಯನಾ? ಏನ್ ಬ್ರೋ, ಎಲ್ಲ
ಹೆಂಗಪ್ಪ ಹೇಳೋದು? ಅದು ಯಾರಾದ್ರು ವರ್ಡ್, ಯಾವ್ದಾರ ವರ್ಡ್ ಇದು ಮಾಡಿ ಬ್ರೋ ಫಸ್ಟ್.
ಹಳೆ ಮೂವಿ, ತುಂಬಾ ಹಳೇದು.
Guess ಮಾಡಿ, guess ಮಾಡಿ.
ಸಿಪಾಯಿ ರಾಮನ? ಸಿಪಾಯಿ ಸಿ
ಮುನಿಯನ ಮದರ್.
ಮದರ್.
ಮುನಿಯನ ಮಧುರ.
ಮಧುರ.
ಮುನಿಯನ ಮಧುರ.
ಮದುವೆ.
ಮುನಿಯನ ಮಧುರ, ಮಧುರ ಗೀತನ.
ಮುನಿಯ ಮಾಧುರ್ಯನ? ಮುನಿಯ
ರ ಮಧುರ.
ನೀನ್ ಗೆಸ್ ಮಾಡ್ತಾ ಇದೀಯ ಕರೆಕ್ಟ್.
ಮಾರ್ನಿಂಗ್, ಸೊ welcome back. ಇದು ಎರಡನೇ ದಿನ ತುಮಕೂರಲ್ಲಿ ನಮ್ಮದು. ಇಲ್ಲಿ ನೋಡಿ, ಮಚ್ಚು ಮಚ್ಚು. ಸೊ ಎರಡನೇ ದಿನ. ಇವಾಗ ಏನದು ಜೇನು ಹೊಡಿತಾ ಇದ್ದಾರೆ ಇವರೆಲ್ಲ ಇಲ್ಲಿ. ಅಯ್ಯೋ ಅಯ್ಯೋ, ಜೇನು ಹೊಡಿತಾ ಇದ್ದಾರೆ. ಅದರಲ್ಲಿ ಹುಳ ಇಲ್ಲ. ಅಯ್ಯೋ, ನಾ ಹೂ ಹಾಕೊಂಡಿದ್ದೀನಿ ನೋಡಿ. ಸೈಫು ಕೊಟ್ಟಿದ್ದು ನನಗೆ ಹೂ. ಸೊ ಹೊಡಿತಾ ಇದ್ದಾರೆ, ನೋಡೋಣ ಅದು ಚೆನ್ನಾಗಿದೆಯಾ ಇಲ್ಲ ಅಂತ. ಇವರಿಗೆಲ್ಲ ಎಷ್ಟು ಟ್ಯಾಲೆಂಟ್ ಇದೆ ನೋಡಿ ಇಲ್ಲಿ. ಅಲ್ಲ, ಇಲ್ಲಿ ಜೇನಿಲ್ಲ, ಅದು ಫುಲ್ಲು ಒಣಗಿದೆ, ಅದನ್ನ ಹೊಡಿತಾ ಇದ್ದಾರೆ.
ಅಲ್ಲಿ ತೋಟದಲ್ಲಿ ಯಾರು ಇಲ್ಲ ಅಲ್ಲಿ.
ಪುಡಿ ಕಡೆ ಬಾ.
ಇಲ್ಲ ಬಾರೋ.
ಅಯ್ಯೋ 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 ದೇವ್ರೇ, ತೋರ್ಸು. ಅಲ್ಲಿ ನೋಡಿ, ಅದ್ ಜೇನೆ ಎಲ್ಲ ಎಲ್ಲ ಸುಟ್ಟೋಗ್ಬಿಟ್ಟಿದೆ ಅದು.
ಸುಟ್ಟೋಗಿರೋದಲ್ಲ ಕಣೆ, ಡ್ರೈ ಆಗಿರೋದು.
ಫುಲ್ ಡ್ರೈ ಆಗ್ಬಿಟ್ಟಿದೆ. ಅದನ್ನ ತಿನ್ನಕ್ಕಾಗುತ್ತಾ? ಅಯ್ಯೋ ದೇವ್ರೆ. ಕುಡು ಕುಡು. ಪ್ಯಾಂಟ್ ಅವತಾರ.
ಏನು?
ತಿರುಗಿ ಈ ಕಡೆ, ತಿರುಗಿ ಈ ಕಡೆ. ಇಲ್ಲಿ ನೋಡಿ, ಒಂದು ಪ್ಯಾಂಟ್ ಆಗಿರೋದು ಅವತಾರ.
ಡಿಸೈನ್ ಚೇಂಜ್ ಆಗ್ಬಿಟ್ಟಿದೆ.
ಅಲ್ಲಿ ನೋಡು, ಡಿಸೈನೇ ಚೇಂಜ್ ಆಗ್ಬಿಟ್ಟಿದೆ ಹೊಡೆದು ಹೊಡೆದು. ಸೈಫು, ಇಲ್ಲಿ ನೋಡಿ, ನೀನ್ ಕೊಟ್ಟಿರೋ ಹೂ. ಸೈಫು ಕೊಟ್ಟಿದ್ದು ಹೂ, ದಾಸವಾಳ ಹೂ.
ಮೊನ್ನೆ ನಾನು
ಮಗ್ನೆ ನನ್ನ ಏನದು ಭಾಷೆ?
ಅಯ್ಯೋ ಬೇಗಕ್ಕ. ಇವಾಗ ರೌಡಿ ಮೇಘಕ್ಕಂಗೆ ನೀರ್ ಹಾಕಿದ್ನಲ್ಲ, ಅದಕ್ಕೆ ಅವಳು ಹಾಕ್ಬೇಕು ಅಂತ ಅಲ್ಲಿ ನೋಡಿ, ಅಲ್ಲಿ ಜಗ್ರಡಿ ಎರಡು ಜಗ್ರಡಿ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ ಅಲ್ಲಿ ನೋಡಿ. ಏನ್ ಗೊತ್ತಾ, ನಾವು ಮೇಘಕ್ಕೆ ಹಾಕಕ್ ಹೋಗಿ ಫುಲ್ ಅವಳೇ ನೆದ್ಬಿಟ್ಲು. ಅಯ್ಯೋ ಯಪ್ಪಾ, ಏ ರೌಡಿ. ಅಣ್ಣ ತಂಗಿಯರ ಈ ಬಂದ ಚಲೋ.
ಸಾಕು.
ಆ.
ಹ್ಞೂ, ಸರಿ ಆಯ್ತು.
ಎರಡು ಕೊಡು, ಸಾಲವಾಗಿ ಎರಡು ಕೊಡ್ತೀನಿ.
ಹ್ಞೂ, ಸರಿ.
ನಂಗೆ ನೋಡ್ರಿ, ಇದು ಎಂತ ಮೋಸ ಅಂದ್ರೆ ನಂಗೆ ಒಂದು ತುತ್ತು ತಿನ್ನಿಸ್ತಿಲ್ಲ ಅವಳು. ಇರ್ಲಿ ಇರ್ಲಿ.
ಒಂದು ತಿತ್ತು.
ಒಂದು ತುತ್ತು ತಿನ್ನಿಸ್ತಾ ಇಲ್ಲ.
ಬಾಯ್ ಬಾಯ್
ಬಾಯ್ ಬಾಯ್ ಬಾಯ್. ಹುಷಾರು. ಕ್ರಿಕೆಟ್ ಆಡ್ತಾ ಇದೀವಿ.
ಅಷ್ಟೇ ಟಾಪ್ ಇವಾಗ ಅದು ಗೊತ್ತಾಗ್ತಿಲ್ಲ, ಎಲ್ಲಿ ಹೋಗ್ತಿದ್ದೆ ನಾನು?
ಇಲ್ಲಿ ಬರ ಫೀಲ್ಡಿಂಗ್ ಓಯ್ ಇರೋ.
ಹೆಂಗೆ ಏನ್ ಅನ್ಕೊಂಡಿದ್ಯಾ? ಒಳ ಅಪ್ಪಿ.
ಕ್ಯಾಚ್.
ಕೀಪರ್ ನಿಧಾನ.
ಕ್ಯಾಚ್ ಹಿಡಿಬಾರ್ದು ಅಪ್ಪಿ.
Out out.
ಇವಾಗ ಬಂದಿದೀವಿ ಛತ್ರಗೆ.
ನಾವೇ ಲಾಸ್ಟ್ ಬಾ.
ನಾವೇ ಲಾಸ್ಟ್ ಬಂದಿದೀವಿ. ಬೈತಿ ಅಲ್ಲ ಅಶೋಕಣ್ಣ, ಗೊತ್ತು ಹೊಡಿತೀನಿ ನಿಂಗೆ. ಸೊ ನನ್ನ ಔಟ್ಫಿಟ್ ಬಂದ್ಬಿಟ್ಟು ನಾನು ಸ್ಯಾರಿ. ಸೊ ಈ ಡ್ರೆಸ್ ರೋಹನ್ ಸರ್ದು.
ಕೇಳಿಸುತ್ತೆ ಕೇಳಿಸುತ್ತೆ ಕೇಳಿಸುತ್ತೆ.
ಕೇಳಿಸುತ್ತೆ, ನಾನು ಅದಕ್ಕೆ ಜೋರಾಗಿ ಮಾತಾಡ್ತಾ ಇದ್ದೀನಿ. ಎಲ್ರಿಗೂ ಕೇಳಿಸ್ತಾ ಇದೆ ತಾನೇ? ಹೇಗೆ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಮಾಡಿ. ಹಾಗೆ ರೋಹನ್ ಹೇಗೆ ಕಾಣಿಸ್ತಾ ಇದೆ ಕಮೆಂಟ್ ಮಾಡಿ. ಸೈಫು ಹೇಗೆ ಕಾಣಿಸ್ತಾ ಇದೆ ಕಮೆಂಟ್ ಮಾಡಿ. ಅಪ್ಪ ಬಾ, ನಮ್ಮ ಅಪ್ಪ ಅಮ್ಮ ಎಲ್ಲರೂ ಬಂದಿದ್ದಾರೆ. ಸೊ ನಮ್ಮ ಅಪ್ಪ, ಅಪ್ಪ ಹಾಯ್ ಅಂತ.
ಹಾಯ್.
ಬೇಗ ಹಾಯ್ ಅನ್ನು. ಎಲ್ಲರೂ ಹೇಗೆ ಕಾಣಿಸ್ತಾ ಇದ್ದೀವಿ ಕಮೆಂಟ್ ಮಾಡಿ ಆಯ್ತಾ? ಇನ್ನು ಒಳಗಡೆ ಹೋದ್ಮೇಲೆ ಅಣ್ಣ ಎಲ್ಲರೂ ಇರ್ತಾರೆ, ಎಲ್ಲರಿಗೂ ತೋರಿಸ್ತೀನಿ. ಏನ್ ಗೊತ್ತಾ ಪ್ರಾಬ್ಲಮ್? ಹಾಕೊಂಡ್ಬಂದಿದ್ದೀನಿ, ಬಿಟ್ಬಿಡ್ತೀನಿ ಅಂತ ಭಯ.
ನನ್ನ ಸೈಡ್ ಕಾಣಿಸ್ಬೇಕು ಅಂತ ಹೀಲ್ಸ್ ಹಾಕೊಂಬ, ನನ್ನ ಸೈಡ್ ಕಾಣಿಸ್ಬೇಕು ಅಂತ ಹೀಲ್ಸ್ ಹಾಕೊಂಬ.
YouTube channel welcome back to my YouTube channel.
Ready ready.
So ಇವಾಗ ಊಟ ಮಾಡೋದಕ್ಕೆ ಬಂದಿದೀವಿ. ಸ್ಟೇಜ್ ಮೇಲೆ ಹೋಗಿ ಬಂದಾಯ್ತು. ಸೊ ಈಗ ಊಟ ಮಾಡಕ್ ಬಂದಿದೀವಿ. ಸುಪ್ಪಿ ಅಕ್ಕ, ಮಮ್ಮಿ, ಯಾರು, ಅಪ್ಪ ಎಲ್ರು ಬಂದಿದ್ದಾರೆ. ಹಾಯ್ ಎಲ್ರಿ ಒಂದ್ಸತಿ ಎಲ್ರು. ಮಮ್ಮಿ, ಮಮ್ಮಿ ಹಾಯ್ ಎಲ್ರಿ. ಅಪ್ಪ, ಅಪ್ಪ ಹಾಯ್ ಅನ್ನನ್ನು, ಹಾಯ್ ಅನ್ನ ಕೇಳು ಅಪ್ಪ. ಸೊ ಅಪ್ಪ ಫೋನಲ್ಲಿ ಬ್ಯುಸಿ ಇದ್ದಾರೆ. ನಾನು, ರೋಹನ್, ಚರಣಣ್ಣ, ಸೈಫು ಎಲ್ರು ಬಂದಿದೀವಿ. ಹಾಯ್ ಅನ್ನಂಗಿಲ್ಲ ಬೇಡ.
ನಾನು ಬಿಡಿ, ನೋಡಿಲ್ಲ ಕಣೆ ನಾನು. ಹಲೋ
ಹಲೋ ಹಲೋ. ಸೊ ಈಗ ತಿನ್ಬಿಟ್ಟು ಸ್ವಲ್ಪ ತಿಂದು ರೀಲ್ಸ್ ಮಾಡೋದಿದೆ, ಸ್ವಲ್ಪ ರೀಲ್ಸ್ ಮಾಡ್ಬಿಟ್ಟು ಅದಾದ್ಮೇಲೆ ಹೊರಡ್ತೀವಿ.
ನಾನೇ ಬ್ಲಾಗ್. ಹಾಯ್ ಹೇಳಿ ಎಲ್ಲರೂ. ಹಾಯ್. ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. ಹೇಳಿ ಎಲ್ಲರೂ.
Rocking star Rohan YouTube channel.
Prathima YouTube channel. Thank you so much, thank you.
So ನಮ್ಮ ಮಮ್ಮಿ, ಅಪ್ಪ, ಸುಪ್ಪಿ ಅಕ್ಕ, ಆರು ಎಲ್ರು ಬಂದಿದ್ದಾರೆ. ಸೊ ಎಲ್ರು ಒಂದು ಸತಿ ಹಾಯ್ ಅಂತ ಹೇಳಿ.
ಎಲ್ಲ ಊಟ ಆದ್ಮೇಲೆ ಹೇಳ್ತಿದ್ದಲ್ಲ.
ನಾನು ಊಟ ಮಾಡಿಲ್ಲ. ಸೊ ಇವಾಗ ಆಕ್ಚುಲಿ ನಾ ಬಳೆ ಶಾಸ್ತ್ರ ಮಾಡ್ತಾ ಇದ್ದಾರೆ, ಬಳೆ ಶಾಸ್ತ್ರ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಎಲ್ಲರೂ ಕೂತಿದ್ದೀವಿ, ಬಳೆ ಹಾಕ್ಸ್ಕೊತೀವಿ ಈಗ ಎಲ್ಲರೂ. ಅದಾದ್ಮೇಲೆ ನಾಳೆ ಬೆಳಿಗ್ಗೆ ಮುಹೂರ್ತ, ಓಕೆನಾ? ಸೊ <laughs> ನಮ್ಮ ಚಿತ್ರಗುಪ್ತರು ಬಂದಿದ್ರು. ಹಾಯ್ ಹೇಳಿ ಒಂದು. ಓ ಅಮೂಲ್ಯ ಅಕ್ಕ ಹಾಯ್, ಅಜ್ಜಿ ಹಾಯ್, ಮಮ್ಮಿ ಹಾಯ್, ಅತ್ತಿಗೆ. ಸೊ ಎಲ್ರು ಕೂತಿದ್ದೀವಿ. ಏ ನಮ್ಮ ಹೊಟ್ಟೆ ಎಷ್ಟು ಉರಿಸ್ತಾವ್ರ. ಸೊ ಬನ್ನಿ ಬಳೆ ಹಾಕ್ಸ್ಕೊಳ್ಳೋಣ, ಓಕೆ?
ಅಣ್ಣ. ಬಳೆ ತೋರಿಸಿ ತೋರ್ಸಿ. ಆ.
Welcome back. ಅಯ್ಯೋ, ನೆನ್ನೆ ಇವತ್ತು ಥರ್ಡ್ ಡೇ ತುಮಕೂರಲ್ಲಿ, ಇವತ್ತೇ ಇರೋದು ಮುಹೂರ್ತ. ಸೊ ನಿನ್ನೆ ನೈಟು ತುಂಬ ಲೇಟ್ ಆಯಿತು ಮಲಗಿದ್ದು, ಮಲಗೇ ಇಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಇವಾಗ 5 o'clock ಏನೋ ಆಗಿದೆ, ಮತ್ತೆ ಎದ್ದಿದ್ದೀವಿ. 5:30 ಹಾಗೆ ಮುಹೂರ್ತ ಇರೋದಂತ ಹೇಳಿದ್ದಾರೆ. ಸೊ ಅದಕ್ಕೆ ಇವಾಗ ಎದ್ದು ಕುತ್ಕೊಂಡಿದ್ದೀವಿ.
ಮುಂದೆ ಬರೋ. 8 ಗಂಟೆವರೆಗೂ ಇದೆ ಅಷ್ಟೇ. ಝೂಮಾಕಿ ಝೂಮಾಕಿ ಹಂಗೆ.
ಈರುಳ್ಳಿ ಈರುಳ್ಳಿ ಈರುಳ್ಳಿ.
Ready, 1, 2, 3.
ಬರೀ.